ಶ್ರೇಯೋ ಹಿ ಜ್ಞಾನಾಂ ಅಭ್ಯಾಸಾತ್ ಜ್ಞಾನಾತ್ ಧ್ಯಾನಂ ವಿಶಿಷ್ಯತೆ. ಧ್ಯಾನಾತ್ ಕರ್ಮಫಲತ್ಯಾಗಸ್ ತ್ಯಾಗಾದುತ್ತರ ಅನಂತರಂ. ಶ್ರೇಯ ಉತ್ತಮವು, ಹಿ ಖಂಡಿತವಾಗಿಯೂ, ಜ್ಞಾನಂ ಜ್ಞಾನವು, ಅಭ್ಯಾಸಾತ್ ಅಭ್ಯಾಸಕ್ಕಿಂತ, ಜ್ಞಾನಾತ್ ಜ್ಞಾನಕ್ಕಿಂತ, ಧ್ಯಾನಂ ಧ್ಯಾನವು, ವಿಶಿಷ್ಯತೆ ಉತ್ತಮವೆಂದು ಪರಿಗಣಿಸಲಾಗಿದೆ. ಧ್ಯಾನಾತ್ ಧ್ಯಾನಕ್ಕಿಂತ, ಕರ್ಮಫಲತ್ಯಾಗ ಕರ್ಮ ಫಲಗಳ ತ್ಯಾಗವು, ತ್ಯಾಗಾತ್ ಅಂತಹ ತ್ಯಾಗದಿಂದ, ಶಾಂತಿ ಶಾಂತಿಯು, ಅನಂತರಂ ಆಮೇಲೆ. ನಾನು ಹೇಳುವ ಅಭ್ಯಾಸವು ನಿನಗೆ ಸಾಧ್ಯವಾದರೆ ಹೋದರೆ ನೀನು ಜ್ಞಾನ ಸಾಧನೆಯಲ್ಲಿ ತೊಡಗು. ಆದರೆ ಜ್ಞಾನಕ್ಕಿಂತ ಧ್ಯಾನವು ಉತ್ತಮ, ಧ್ಯಾನಕ್ಕಿಂತ ಕರ್ಮಫಲತ್ಯಾಗವು ಉತ್ತಮ. ಏಕೆಂದರೆ ಇಂಥ ತ್ಯಾಗದಿಂದ ಮನಃಶಾಂತಿಯನ್ನು ಪಡೆಯಬಹುದು. ಭಕ್ತಿ ಸೇವೆಯಲ್ಲಿ ಎರಡು ವಿಧಗಳನ್ನಾಗಿ ಮಹಾತ್ಮರು ಹೇಳ್ತಾರೆ. ಒಂದನೇದ್ದು ನಿಯಂತ್ರಕ ತತ್ವಗಳ ರೀತಿಯಲ್ಲಿ, ಅಂದರೆ ಆಧ್ಯಾತ್ಮಿಕ ನಿರಾಕಾರ ಪರಮಾತ್ಮನನ್ನು ಭಜಿಸುವುದು ಒಂದು ಹೇಳಿದರೆ, ಎರಡನೇದ್ದು ಪರಮಾತ್ಮನಲ್ಲಿ ಪೂರ್ಣ ಭಕ್ತಿ ಪ್ರೇಮವನ್ನು ಮಾಡುವುದು ಮತ್ತೊಂದು ವಿಧ ಅಂತ ಹೇಳ್ತಾರೆ. ಅಂದರೆ ಪರಮಾತ್ಮನ ಅರ್ಜುನನಿಗೆ ಹೇಳುವ ಉದ್ದೇಶ ಅಂತಂದರೆ, ಇಲ್ಲಿ ಜ್ಞಾನ ಮತ್ತು ಧ್ಯಾನದ ಬಗ್ಗೆ ವ್ಯತ್ಯಾಸವನ್ನು ಕೊಡ್ತಾನೆ. ಜ್ಞಾನವನ್ನು ಎರಡು ವಿಧಗಳನ್ನಾಗಿ ವಿಂಗಡಿಸ್ತಾರೆ. ಒಂದನೇದ್ದು ಸಾಮಾನ್ಯ ಧ್ಯಾನ, ಅದಕ್ಕೆ ಲೌಕಿಕ ಜ್ಞಾನ ಅಂತ ಕರೀತಾರೆ. ನಿತ್ಯದಲ್ಲಿ ನಾವು ವ್ಯವಹರಿಸುವಂತಹ ಎಲ್ಲ ಕೆಲಸಗಳಿಗೆ ಲೌಕಿಕ ಜ್ಞಾನಗಳಂತ ಹೇಳಿ ಕರೀತಾರೆ. ಅದು ಸಾಮಾನ್ಯವಾಗಿ ಕಲೀಲಿಕ್ಕೆ ಸಾಧ್ಯತೆ. ಅದೇ ಅಲೌಕಿಕ ಜ್ಞಾನವನ್ನು ಪಡೆಯುವುದು ಅಂದರೆ ಬಹಳ ಕಷ್ಟ. ಅಂದರೆ ಅದು ಗುರುವಿನ ಮುಖಾಂತರವಾಗಿ ತಾನು ನಿತ್ಯದಲ್ಲಿ ಪರಿಶ್ರಮ ಪಡುವುದರಿಂದ ಪ್ರಾಪ್ತಿಯಾಗುವಂಥದ್ದು ಅಲೌಕಿಕ ಜ್ಞಾನ. ಈ ಅಲೌಕಿಕ ಜ್ಞಾನವನ್ನು ಪಡೆಯುವುದರಲ್ಲಿ ಅನೇಕ ಪ್ರಕಾರಗಳನ್ನಾಗಿ ಕೃಷ್ಣ ಅರ್ಜುನನಿಗೆ ಉಪದೇಶವನ್ನು ಮಾಡ್ತಾ ಇದ್ದಾನೆ. ಈ ಅಲೌಕಿಕ ಜ್ಞಾನವನ್ನು ನೀನು ಜ್ಞಾನದ ಮೂಲಕ ಪಡೀಲಿಕ್ಕೆ ಸಾಧ್ಯತೆ. ಅಂದರೆ ಸರ್ವಾಗಟಿರಾಮ ದೇಹಾದೇಕ ಸೂರ್ಯಪ್ರಕಾಶಕ ಸಹಸ್ರರಶ್ಮಿ, ನಾನು ಎಲ್ಲದರಲ್ಲಿ ಪರಿಪೂರ್ಣವಾಗಿ ತುಂಬಿದ್ದೀನಿ ಅಲ್ಲ, ಈ ಜ್ಞಾನವನ್ನು ನೀನು ಪಡ್ಕೊಳ್ಬೇಕಾದ್ರೆ ಇದು ನಿನ್ನ ವಿಶೇಷವಾದಂಥ ಜ್ಞಾನದಿಂದ, ಅಂದರೆ ನನ್ನ ಪ್ರಾಪ್ತಿ ಮಾಡಿಕೊಳ್ಳುವಂಥ ಜ್ಞಾನದಿಂದ ಮಾಡಿಕೊಳ್ಳಬಹುದು. ಅದು ಕಠಿಣವಾದಂತಹ ರೀತಿ. ಅದಕ್ಕಾಗಿ ನೀನು ಜ್ಞಾನ ಮಾರ್ಗಕ್ಕಿಂತ ಸುಲಭವಾದದ್ದು ಯಾವುದು ಅಂತ ಕೇಳಿದ್ರೆ ಧ್ಯಾನ ಮಾರ್ಗ. ಧ್ಯಾನ ಮಾರ್ಗದಲ್ಲಿ ನೀನು ನಿನ್ನ ಪ್ರಪಂಚದ ನಿಮಿತ್ತ ಎಲ್ಲ ಕೆಲಸಗಳನ್ನು ಮಾಡ್ತಾ ನೀನು ನಿತ್ಯದಲ್ಲಿ ನನ್ನನ್ನು ಬರೀ ನನ್ನ ನಾಮಸ್ಮರಣೆಯನ್ನು ಮಾಡಿದರೆ ಸಾಕು. ನೀನು ನನ್ನ ಆ ಜ್ಞಾನ ಮಾರ್ಗದಕ್ಕಿಂತ ಸುಲಭವಾದಂಥ ಮಾರ್ಗ ನೀನು ನಿನ್ನ ಹೃದಯದಲ್ಲಿ ನನ್ನನ್ನು ಸ್ಮರಿಸಿದರೆ ಸಾಕು, ಧ್ಯಾನವನ್ನು ಮಾಡಿದರೆ ಸಾಕು. ಅದು ಬಹಳ ಶ್ರೇಷ್ಠವಾದಂತಹ ಈ ಧ್ಯಾನ ಮಾರ್ಗ. ಈ ಧ್ಯಾನ ಮಾರ್ಗವನ್ನು ನೀನು ನಾಮಸ್ಮರಣೆಯಿಂದ ಮಾಡಿದ್ದಾಗಿರ್ಬೋದು, ಜಪ ಮಾಡಿದ್ದಾಗಿರ್ಬೋದು. ಈ ಧ್ಯಾನ ಮಾರ್ಗ ಅಷ್ಟು ಇದು ತುಂಬ ಕಠಿಣ. ಆದರೆ ನೀನು ಅಭ್ಯಾಸ ಮಾಡ್ತಾ ಹೋದಾಗ ಜ್ಞಾನದಕ್ಕಿಂತ ಈ ಧ್ಯಾನ ಶ್ರೇಷ್ಠ ಅಂಥೇಳಿ ಅರ್ಜುನನಿಗೆ ಎರಡನೇ ಒಂದು ಮಾತವನ್ನು ಹೇಳ್ತಾನೆ. ಅದೇ ರೀತಿಯಾಗಿ ನಿನಗೆ ಜ್ಞಾನವೂ ಆಗಲಿಲ್ಲ, ಕಠಿಣ ಆಯಿತು. ಅದೇ ರೀತಿಯಾಗಿ ಧ್ಯಾನ ಮಾಡಲಿಕ್ಕೂ ಕಠಿಣ ಆಯ್ತಂದರೆ ನೀವೊಂದು ಕೆಲಸ ಮಾಡು. ಏನಂತಂದರೆ ನೀನು ಮಾಡುವಂಥ ಎಲ್ಲ ಕರ್ಮಗಳನ್ನು, ಆ ಫಲವನ್ನು ನೀನು ಅಪೇಕ್ಷೆ ಪಡದೆ ಆ ಫಲಗಳನ್ನು ನನಗೆ ಅರ್ಪಿಸು. ಅಂದರೆ ಈ ನಿತ್ಯದಲ್ಲಿ ಏನು ಕೆಲಸ ಮಾಡ್ತೀಯ, ಹೊಲದಲ್ಲಿ ಮಾಡಿರ್ಬೋದು, ಅದು ಆಗಿರ್ಬೋದು, ವ್ಯವಸಾಯಗಳನ್ನು ಮಾಡ್ತಾರಾಗಿರ್ಬೋದು, ಈ ಎಲ್ಲ ಕರ್ಮಗಳನ್ನು ನೀನು ಏನು ಮಾಡು ಅಂತಂದರೆ ಅದು ಪರಮಾತ್ಮ ನಿನಗೆ ಅನ್ನುವಂಥದ್ದನ್ನು ನೀನು ಅರ್ಪಣೆ ಮಾಡಿದರೆ, ಅಂದರೆ ನಿಷ್ಕಾಮ ನಿಶ್ಚಳ ವಿಠಲ ವಿಶ್ವಾಸ ಅಂತ. ನೀನು ನಿಷ್ಕಾಮದಿಂದ ನೀನು ಮಾಡುವ ಎಲ್ಲ ಕರ್ಮಗಳನ್ನು ಅದು ನನಗೇ ನೀನು ಅರ್ಪಿತ ಮಾಡಿದ್ದಾದರೆ, ಅಂದರೆ ನೀನು ಮಾಡುವಂಥ ಲೌಕಿಕದೆಲ್ಲ ಕರ್ಮಗಳನ್ನು ಅರ್ಪಿತ ಮಾಡಿದರೆ ಈ ಧ್ಯಾನ ಮಾರ್ಗದಕ್ಕಿಂತನೂ ಶ್ರೇಷ್ಠವಾದಂಥದ್ದು ಈ ಕರ್ಮ ಫಲತ್ಯಾಗ. ಆ ಕರ್ಮ ಫಲತ್ಯಾಗವನ್ನು ನೀನು ನೋಡಬೇಕಾದ್ರೆ ಒಂದು ಸುಭಾಷಿತರು ಬಹಳ ಸುಂದರವಾದಂತಹ ರೀತಿಯಲ್ಲಿ ಹೇಳ್ತಾರೆ.
ಪರೋಪಕಾರಾಯ ಫಲಂತಿ ವೃಕ್ಷಾಃ
ಪರೋಪಕಾರಾಯ ವಹಂತಿ ನದಿಯ, ಪರೋಪಕಾರಾಯ ದುಹಂತಿ ಗಾವ, ಪರೋಪಕಾರಾರ್ಥ ಮಿದಂ ಶರೀರಂ. ಮಹಾತ್ಮರು ಬಹಳ ಸುಂದರವಾದಂತಹ ಉದಾಹರಣೆಗಳನ್ನು ಇಲ್ಲಿ ಕರ್ಮಫಲ ತ್ಯಾಗಕ್ಕೆ ಉದಾಹರಣೆಯಾಗಿ ಕೊಡ್ತಾರೆ. ನಿನ್ನ ಜ್ಞಾನ ಇರಬಹುದು, ಅದು ಆಗಲಿಲ್ಲ ಅಂದರೆ ಧ್ಯಾನದ ಬಗ್ಗೆ ಹೇಳಿದರು. ಇನ್ನು ಕರ್ಮ ಫಲತ್ಯಾಗವನ್ನು ನೀನು ಮಾಡಬೇಕು. ನಿತ್ಯದಲ್ಲಿ ನೀನು ಏನು ಮಾಡ್ತೀಯಲ್ಲ ಕರ್ಮಗಳನ್ನು, ಏನು ಕೆಲಸವನ್ನು ಮಾಡ್ತೀಯ, ಇದೆಲ್ಲ ಭಗವಂತನ ಒಂದು ಕೆಲಸ. ದೇವರ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಈ ಜೀವಿಗಳೆಲ್ಲ ಅನ್ನುವಂಥ ಭಾವನೆಯನ್ನು ತಿಳಿದುಕೊಂಡು ಇದೆಲ್ಲ ಮಾಡುವಂಥದ್ದು ಕ್ರಿಯೆಗಳು, ಕೆಲಸಗಳು ಭಗವಂತನ ಆಜ್ಞೆ, ಭಗವಂತನ ಒಂದು ನಿಯಮದ ಪ್ರಕಾರ ನಾನು ಮಾಡುತ್ತೀನಿ ಅನ್ನುವಂಥದ್ದನ್ನು ನೀನು ತ್ರಿಕರಣ ಶುದ್ಧಿಯಾಗಿ ಪರಮಾತ್ಮನೇ ಇದನ್ನು ನಡೆಸ್ತಾ ಇದ್ದಾನನ್ನುವಂಥ ಭಾವನೆಯನ್ನು ನೀನು ಕಂಡಿದ್ದಾದರೆ, ಇಲ್ಲಿವರೆಗೆ ಅದೇ ರೀತಿಯಾಗಿ ಹೇಳಿದರು. ಇಲ್ಲಿ ಉದಾಹರಣೆಗಳನ್ನು ಕೊಡ್ತಾರೆ. ಪರೋಪಕಾರಾಯ ಫಲಂತಿ ವೃಕ್ಷ. ನೋಡು ಅರ್ಜುನ, ವೃಕ್ಷಗಳು ಬೆಳಿಬೇಕಾದ್ರೆ, ಆ ಫಲವನ್ನು ಕೊಡಬೇಕಾದ್ರೆ ಆ ಫಲವನ್ನು ತನಗಾಗಿ ಅವು ನಿರ್ಮಿಸಿರುವುದಿಲ್ಲ. ಅಂದರೆ ಆ ವೃಕ್ಷಗಳು ಆ ಫಲವನ್ನು ಪರೋಪಕಾರಾಯ ಸಹಾಯಾರ್ಥವಾಗಿ ಅವು ವೃದ್ಧಿಯನ್ನು ಮಾಡ್ತಾವೆ. ಅದೇ ರೀತಿಯಾಗಿ ಪರೋಪಕಾರಾಯ ವಹಂತಿ ನದಿಯ, ನದಿಗಳು ಹರಿಬೇಕಾದರೆ ಎಲ್ಲ ಅಂದರೆ ಬಹಳ ಶ್ರೇಷ್ಠವಾದಂಥದ್ದು. ಇವತ್ತು ನದಿ ಹರಿಲಿಲ್ಲ ಅಂತಂದರೆ ಯಾವ ಜೀವ ಸಂಕುಲನೆಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಂತಂದರೆ ನೀರು ಎಷ್ಟು ಅಮೂಲ್ಯವಾದದ್ದಿಲ್ಲ. ಆ ನದಿಗಳು ಯಾರ ಜೋಡಿ ದ್ವೇಷವನ್ನು ಮಾಡ್ತಾ, ಯಾರ ಜೋಡಿ ಪ್ರೀತಿಯನ್ನು ಮಾಡುವುದಿಲ್ಲ. ಅಂದರೆ ಕೋನಿ ವಂದಾವಿ ಕೋನಿ ನಿಂದಾವಿ ಹಾಚಿ ಮಾಜಿ ದಂಧ ಅನ್ನೋ ಹಾಗೆ ಯಾರು ಹೇಗೆ ಬಂದರು, ಈಗ ಪೂಜೆಗೆ ನೀರು ತೆಗೆದುಕೊಂಡು ಹೋಗಲಿಕ್ಕೆ ಬಂದರೂ ಪರವಾಗಿಲ್ಲ, ಯಾರು ದ್ವೇಷವನ್ನು ಮಾಡ್ತಾ ನೀರಿನಲ್ಲಿ ಬಂದರೂ ಪರವಾಗಿಲ್ಲ, ಆದರೆ ತನ್ನ ಪರೋಪಕಾರಾಯ ಕೆಲಸವನ್ನು ಬಿಡುವುದಿಲ್ಲ. ಯಾವುದು? ಪರೋಪಕಾರಾಯ ವಂತೆ ನದಿಯ. ನದಿಗಳು ಪರೋಪಕಾರಾರ್ಥವಾಗಿ ಇವತ್ತು ಹರಿತಾ ಇದ್ದಾವೆ. ಅವು ಚಲಿಸ್ತಾ, ನದಿಯನ್ನು ಚಲಿಸ್ತಾ ಇರಬೇಕಾದ್ರೆ, ನದಿ ಹರಿಬೇಕಾದ್ರೆ ಅದು ಎಲ್ಲ ಪರಮಾತ್ಮನ ಆಜ್ಞೆಯ ಮೇರೆಗೆ ಅದು ಪರೋಪಕಾರಾಯದಿಂದ ನಡೆಯುವಂತಹ ಕಾರ್ಯ ಅನ್ನುವಂಥದ್ದ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಪರೋಪಕಾರಾಯ ದುಹಂತಿಗಾಯ, ಶ್ರೇಷ್ಠವಾದಂತಹ ಆ ಆಕಳು ದುಹಂತಿ ಗಾಯ ಅಂದರೆ ಆಕಳು ಪವಿತ್ರವಾದಂಥ ಹಾಲವನ್ನು ಕೊಡಬೇಕಾದ್ರೆ, ಅಂದರೆ ಪವಿತ್ರ ಅಣಿಗೋಡ ಪಾಶಿ ತ್ವಚತೆಯ ಪದರಾಡ. ಬಹಳ ಸುಂದರವಾದಂಥ ಮಹಾತ್ಮರು ಹೇಳ್ತಾರೆ, ಅಮೃತಕ್ಕೆ ಸಮಾನವಾದಂಥ ಆ ಹಾಲವನ್ನು ಕೊಡಬೇಕಾದ್ರೆ ಆಕಳು ಪರೋಪಕಾರದಿಂದ ಕೊಡ್ತಿದೆ ವಿನಃ ಯಾವುದೇ ಥರ ಸ್ವಾರ್ಥ ಭಾವನೆಯನ್ನು ಇಟ್ಕೋದಿಲ್ಲ. ಅಂದರೆ ಅದು ತನ್ನ ಪರೋಪಕಾರದಿಂದ ಜಗತ್ತಿಗೆ ನನ್ನಿಂದ ಸಹಾಯ ಆಗಲಿ ಅನ್ನುವಂಥದ್ದು ಆ ಆಕಳು ಯಾವ ರೀತಿ ಹಾಲು ಕೊಡ್ತಿದೆಯೋ ಅದೇ ರೀತಿಯಾಗಿ ಪರೋಪಕಾರಾರ್ಥಮಿದಂ ಶರೀರ. ಮಹಾತ್ಮರು ಹೇಳ್ತಾರ, ಈ ಪರೋಪಕಾರಾರ್ಥವಾಗಿ ಬಂದಂತಹ ಶರೀರವನ್ನು ನೀನು ನಿತ್ಯದಲ್ಲಿ ಕರ್ಮಗಳನ್ನು ಮಾಡಬೇಕಾದ್ರೆ, ಯಾವುದೇ ಕರ್ಮಗಳನ್ನು ಮಾಡಿದರೆ ಆ ಕರ್ಮಗಳ ಬರುವಂತಹ ಫಲದ ಅಪೇಕ್ಷೆಯನ್ನು ನೀನು ಸ್ವೀಕಾರ ಮಾಡಬೇಡ. ಆ ಫಲ ಬಂದಂತಹ ಫಲದ ಒಂದು ಏನು ಅಪೇಕ್ಷೆ ಅದಲ್ಲ, ಅದನ್ನು ನೀನು ಪರಮಾತ್ಮನಾಗೇ ಅರ್ಪಣೆ ಮಾಡಿದ್ದಾದರೆ ನೀನು ಈ ಭವಬಂಧನ ದುಃಖದಿಂದ ಬಿಡುಗಡೆ ಹೊಂದಲಿಕ್ಕೆ ಸಾಧ್ಯ ಇದೆ ಅಂತ.
ಅಭ್ಯಾಸ ಹುನಿ ಗಹನ ಪಾರ್ಥ ಮಗ ಜ್ಞಾನ ಜ್ಞಾನ ಪಾಸೋನಿ ಧ್ಯಾನ ವಿಶೇಷಿಜೆ. ಮಗ ಕರ್ಮ ಫಲತ್ಯಾಗೋ ತೋ ಜ್ಞಾನಾಪಾಸೋನಿ ಛಾಂಗು ತ್ಯಾಗೋನಿಯಾ ಭೋಗೋ ಶಾಂತಿ ಸುಖಾಚ ಐಶಯ ವಾಟಾ ಈಚೆ ಪೇನಾ ಸುಬಟ ಶಾಂತಿच्या ಮಜೆ ವಾಟಾ ಟಾಕಿಲೆ ಜೇನಿ.
ನೋಡು ಅರ್ಜುನ, ಬಹಳ ಶ್ರೇಷ್ಠವಾದಂಥದ್ದು ನೀನು ಈ ಜ್ಞಾನ ಮಾರ್ಗವನ್ನು ಇಂಥ ಸುಲಭವಾದದ್ದು ಜ್ಞಾನ ಮಾರ್ಗವನ್ನು ಮಾಡ್ತಾ ಹೋಗು. ಆ ಜ್ಞಾನ ಮಾರ್ಗವೂ ನಿನಗೆ ಕಠಿಣವಾದರೆ ಕರ್ಮ ಫಲತ್ಯಾಗವನ್ನು ಮಾಡು. ಅಂದರೆ ನೀನು ನಿತ್ಯದಲ್ಲಿ ಮಾಡುವಂಥ ಯಾವ್ಯಾವ ಕರ್ಮಗಳನ್ನು ಕೆಲಸಗಳನ್ನು ಮಾಡ್ತೀಯ, ಅದರದ್ದೇನು ಫಲ ಬರ್ತಿದೆಯಲ್ಲ, ಆ ಫಲಾಪೇಕ್ಷವನ್ನು ಮಾಡದೆ ಅದೇ ಪರಮಾತ್ಮನಿಗೆ ಅರ್ಪಣೆ ಭಾವನೆಯನ್ನು ಮಾಡ್ತಾ ನೀನು ಹೋದಿದ್ದಾದರೆ ಮನಃಶಾಂತಿಯನ್ನು ಸಿಗಬಹುದು. ಮನಃಶಾಂತಿಯನ್ನು ಪಡೆಯುವುದರಿಂದ ನೀನು ನನ್ನ ಪ್ರಾಪ್ತಿಗೆ ಸಹಾಯವಾಗ್ತದೆ. ಅದಕ್ಕಾಗಿ ಐಸಿಯ ವಾಟ ಐಸಿಯ ಪೇನೆ ಸುಬಟ ಶಾಂತಿಚಿ ಮಾಜಿ ವಾಟ ಟಾಕಿಲಿಯಾ ಜೇನಿ. ನೀನು ಶಾಂತಿ ಸ್ವರೂಪವಾದಂಥ ನನ್ನ ಸಾಗರದಲ್ಲಿ ನೀನು ಬಂದು ಕೂಡ್ತೀಯ ಅನ್ನುವಂಥದ್ದು ಪರಮಾತ್ಮ ಅರ್ಜುನನಿಗೆ ಬೋಧಿಸ್ತಾನೆ. ಸುಂದರವಾದಂತಹ ಈ ಧ್ಯಾನ ಮತ್ತು ಧ್ಯಾನ ಕರ್ಮ ಫಲತ್ಯಾಗದ ಬಗ್ಗೆ ಬಹಳ ಸುಂದರವಾದಂತಹ ವಿಶ್ಲೇಷಣೆಯನ್ನು ಪರಮಾತ್ಮ ಅರ್ಜುನಿಗೆಯನ್ನು ಬೋಧಿಸಿದ. ಅವನ ನಿಮಿತ್ತವಾಗಿ ನಾವೆಲ್ಲರೂ ಶ್ರವಣ ಮಾಡಿದ್ದೀವಿ. ನಮ್ಮದು ಒಂದು ಭಾಗ್ಯ. ಕೇಳಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡೋದರಿಂದ ಈ ಭಕ್ತಿ ಸೇವೆಯು ಮತ್ತೆ ಬೆಳೀತಾ ಹೋಗ್ತದೆ. ಅದಕ್ಕಾಗಿ ದಯಮಾಡಿ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡೇ ಇಲ್ಲ, ಈ ದಿನವಾದರೂ ಸಬ್ಸ್ಕ್ರೈಬ್ ಮಾಡ್ತೀರಂಥೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.